ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ Q3 result ಅನ್ನು ಅನೌನ್ಸ್ ಮಾಡಿರುವಂತ ಹಲವಾರು ಕಂಪನಿಗಳ ರಿಸಲ್ಟ್ ಅನ್ನ ರಿವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಗುರುವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕೆಲವು ಕಂಪನಿಗಳ ರಿಸಲ್ಟ್ ಅನೌನ್ಸ್ ಆಗಿತ್ತು. ಸೊ ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ, ಅಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ ಉತ್ಕರ್ಷ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್. ಇದರ ರಿಸಲ್ಟ್ ನಿನ್ನೆ ರಿಲೀಸ್ ಆಗಿದೆ. ಸೊ ನೋಡಬಹುದು, ಪರ್ಫಾರ್ಮೆನ್ಸ್ ಅನ್ನ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೇಲ್ಸ್ ಅಲ್ಲಿ ಇಯರ್ ಆನ್ ಇಯರ್ 26% ಅಪ್ ಕಂಡು ಬಂದಿದೆ. ಎಬಿಟ್ ಅಲ್ಲಿ 32% ಜಂಪ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ 24% ಜಂಪ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಓವರ್ ಆಲ್ ಕಂಪನಿ ಕೊಟ್ಟಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಕ್ಯಾಪ್ಟೈನ್ ಪೈಪ್ಸ್, ಇದರ ರಿಸಲ್ಟ್ ಅನ್ನ ನೋಡಬಹುದು. ಇಯರ್ ಆನ್ ಇಯರ್ 5% ಡೌನ್ ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ ಕಂಪನಿ ನೋಡಬಹುದು, ಬರೀ 284 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮೈಕ್ರೋ ಕ್ಯಾಪ್ ಅಂತ ಹೇಳ್ಬೇಕು ಇದನ್ನ. ಸೊ ಹಾಗಾಗಿ ಇಂತಹ ಕಂಪನಿಗಳಲ್ಲಿ ಇದೇ ರೀತಿ ಇರುತ್ತೆ, ಒಂದ್ ಕ್ವಾರ್ಟರ್ ಅಲ್ಲಿ ಜಾಸ್ತಿ, ಇನ್ನೊಂದರಲ್ಲಿ ಕಡಿಮೆ, ಇನ್ನೊಂದರಲ್ಲಿ ಫ್ಲಾಟ್, ಸೊ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಹಾಗೆ ಎಬಿಟ್ ಅಲ್ಲಿ ನೋಡಬಹುದು, ಸ್ಟಿಲ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ನೆಟ್ ಪ್ರಾಫಿಟ್ ಅಲ್ಲಿ ಅಗೇನ್ ಡೌನ್ ಫಾಲ್ ಇದೆ ಎರಡು ಕಡೆ ಕೂಡ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬಹುದು ನಾಳೆ. ನೆಕ್ಸ್ಟ್ ಕ್ಯಾಪ್ರಿ ಗ್ಲೋಬಲ್ ಕಂಪನಿಯ ರಿಸಲ್ಟ್ ಅನ್ನು ನೋಡಬಹುದು. ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಕೊಟ್ಟಿದೆ. ಸೇಲ್ಸ್ ಅಲ್ಲಿ 57% ಜಂಪ್ ಇದೆ ಇಯರ್ ಆನ್ ಇಯರ್. ಎಬಿಟ್ ಅಲ್ಲಿ 65% ಜಂಪ್, ನೆಟ್ ಪ್ರಾಫಿಟ್ ಅಲ್ಲಿ 82%. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕ್ಯಾಪ್ರಿ ಗ್ಲೋಬಲ್. ಸೊ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕಂಪನಿ ಮ್ಯಾಕ್ರೋಟೆಕ್ ಡೆವಲಪರ್ಸ್, ಒಂದು ರಿಯಲ್ ಎಸ್ಟೇಟ್ ಕಂಪನಿ. ಸೊ ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, 65% ಜಂಪ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಹಾಗೆ ಎಬಿಟ್ ಅಲ್ಲಿ 117%, ನೆಟ್ ಪ್ರಾಫಿಟ್ ಅಲ್ಲಿ 44%. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ. ಮೊನ್ನೆ ನಾನು ಇನ್ನೊಂದು ರಿಯಲ್ ಎಸ್ಟೇಟ್ ಕಂಪನಿಯ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಆದ್ರೆ ಇದರಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ APL Apollo tubes, ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. ಒಳ್ಳೆ ಸ್ಟಾಕ್, ಅದರಲ್ಲಿ ಡೌಟ್ ಇಲ್ಲ. ಕಂಪನಿಯ ರಿಸಲ್ಟ್ ಅನ್ನ ನೋಡಿದ್ರೆ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಡೌನ್ ಫಾಲ್ ಇದೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಈ ಕ್ವಾರ್ಟರ್ ಅಲ್ಲಿ. ಸೊ ಎಬಿಟ್ ಅಲ್ಲಿ 2% ಅಪ್ ಕಂಡು ಬಂದಿದೆ year on year, quarter on quarter still down ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಇದೆ. ಸೊ ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಸಾರಿ, ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ, but quarter on quarter slightly down ಇದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೋಡೋಣ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ ಈ ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡಿ ಖಂಡಿತ ಡಿಸಿಷನ್ ತಗೊಳ್ಬೇಡಿ. ಲಾಂಗ್ ಟರ್ಮ್ ಗೆ ಒಂದು ಒಳ್ಳೆ ಸ್ಟಾಕ್ ಇದು. ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಜನರೇಟ್ ಮಾಡಿ ಕೊಟ್ಟಿದೆ ಈಗಾಗಲೇ. ಸೊ ಆರಾಮಾಗಿ ಹೋಲ್ಡ್ ಮಾಡಬಹುದು. ಕೆಲವು ಸಲ ಆಗುತ್ತೆ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಬಿಸ್ನೆಸ್ ಅಲ್ಲೂ ಕೂಡ. ಸ್ವಲ್ಪ ನೆಗೆಟಿವ್ ಆಗಿ ಕೂಡ ರಿಯಾಕ್ಟ್ ಮಾಡಬಹುದೇನೋ. ಒಳ್ಳೆ ಸ್ಟಾಕ್ ಆಗಿರೋದ್ರಿಂದ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಅಂತ ಟೈಮಲ್ಲಿ ನಾವು ಬೈ ಮಾಡ್ಲಿಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ. APL Apollo tubes ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡಿರಿ, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ.
ನೆಕ್ಸ್ಟ್ ಜೆನ್ ಟೆಕ್ನಾಲಜೀಸ್ ಬಗ್ಗೆ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಇದೆ. ಅದನ್ನ ನೀವು ಇಲ್ಲೇ ಕ್ಲಿಯರ್ ಆಗಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಸೊ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡಿರಿ. ಹಾಗೆ ದೊಡ್ಡ ಡೈರಿ ರಿಸಲ್ಟ್ ಕೂಡ ರಿಲೀಸ್ ಆಗಿದೆ. ರೆವಿನ್ಯೂ ನಲ್ಲಿ quarter on quarter slightly down ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ quarter on quarter slightly down fall ಇದೆ. ಇಯರ್ ಆನ್ ಇಯರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಟೆಕ್, ಇದರ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ನಾವು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ. ಸೊ ಅದನ್ನು ನೋಡಿದ್ರೆ ಈಗಾಗಲೇ ಗೊತ್ತಿರುತ್ತೆ. ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಸಂಗಿ ಇಂಡಸ್ಟ್ರೀಸ್, ರೆವಿನ್ಯೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 41% ಜಂಪ್ ಆಗಿದೆ. ಎಬಿಟ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಸೊ ನೆಗೆಟಿವ್ ಇನ್ನೂ ಜಾಸ್ತಿ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಸ್ಲೈಟ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಕೂಡ ಅಷ್ಟೇ, 202 ಕೋಟಿ ಮೈನಸ್ ಆಗಿದೆ. ಸೊ ಲಾಸ್ ಅಲ್ಲಿರುವಂತಹ ಕಂಪನಿ. ನೆಕ್ಸ್ಟ್ ಎಸ್ ಬ್ಯಾಂಕ್ ರಿಸಲ್ಟ್ ಕೂಡ ನಾವೀಗಾಗಲೇ ನೋಡಿದ್ವಿ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಪ್ರಾವಿಷನಿಂಗ್ ಅಲ್ಲಿ ಸ್ವಲ್ಪ ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಪ್ ಆಗಿದೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು NPA ಅದೆಲ್ಲ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಸೊ ಓಕೆ, ಜೊತೆಗೆ ಅಸೆಟ್ ಕ್ವಾಲಿಟಿ ಕೂಡ ಸ್ಟೇಬಲ್ ಇದೆ. ಹಾಗೆ ಮೊನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಂತಹ ಕಂಪನಿಗಳು ಅಂದ್ರೆ 25th market close ಆದ್ಮೇಲೆ ಬಂದಿರುವಂತಹ ರಿಸಲ್ಟ್ಗಳು. ಕೆಫಿನ್ ಟೆಕ್ನಾಲಜಿ ರಿಸಲ್ಟ್ ರಿಲೀಸ್ ಆಗಿದೆ. ನೀವು ರಿಸಲ್ಟ್ ಅನ್ನು ನೋಡಬಹುದು. ಸೇಲ್ಸ್ ಅಲ್ಲಿ 16% ಜಂಪ್ ಕಂಡು ಬಂದಿದೆ. Year on year, quarter on quarter ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಎಬಿಟ್ ಅಲ್ಲೂ ಕೂಡ 21% ಜಂಪ್ ಇದೆ. ಇಲ್ಲೂ ಕೂಡ ಎರಡು ಕಡೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ 25% ಜಂಪ್ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ನೆಕ್ಸ್ಟ್ ತುಂಬಾ ಜನ ಪ್ರಶ್ನೆ ಮಾಡುವಂತಹ ಸ್ಟಾಕ್ SBI cards. ಇದು ಕೂಡ ಒಳ್ಳೆ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಇನ್ನೂ ಬಂದಿಲ್ಲ. ಸೊ ಆ ಪರ್ಫಾರ್ಮೆನ್ಸ್ಗೋಸ್ಕರ ತುಂಬಾ ಜನ ವೆಯ್ಟ್ ಮಾಡ್ತಿದ್ರಿ. ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಲ್ಸ್ ಅಲ್ಲಿ year on year, quarter on quarter ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 32% ಜಂಪ್ ಕಂಡು ಬಂದಿದೆ ಇಯರ್ ಆನ್ ಇಯರ್. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್, ಇಲ್ಲೂ ಕೂಡ 31% ಜಂಪ್ ಕಂಡು ಬಂದಿದೆ ನೋಡಬಹುದು. ನೆಟ್ ಪ್ರಾಫಿಟ್ ಅಲ್ಲಿ 8% ಜಂಪ್ ಇದೆ. Year on year performance jump ಇದೆ, ಆದರೆ quarter on quarter slightly down fall ಇದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ನೆಕ್ಸ್ಟ್ ಶ್ರೀರಾಮ್ ಫೈನಾನ್ಸ್ ನ ರಿಸಲ್ಟ್ ಕೂಡ ರಿಲೀಸ್ ಆಗಿದೆ. ಸೊ ನೋಡಬಹುದು, ಸೇಲ್ಸ್ ಅಲ್ಲಿ 19% ಜಂಪ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಕೂಡ ಜಂಪ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಜಂಪ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಜಂಪ್ ಕಂಡು ಬಂದಿದೆ. ಬಟ್ ಎರಡು ಕಡೆ ಚೆನ್ನಾಗಿದೆ, ಜಂಪ್ ಇಂಪ್ರೂವ್ಮೆಂಟ್ ಇದೆ. ಸೊ ಅದನ್ನ ನೋಡ್ಬೋದು ನೀವು ಇಲ್ಲಿ. ಸೊ ಶ್ರೀರಾಮ್ ಫೈನಾನ್ಸ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಫೋರ್ಬ್ಸ್ ಅಂಡ್ ಕಂಪನಿ, ಇದರ ರಿಸಲ್ಟ್ ಅನ್ನು ನೋಡಬಹುದು. ರೆವಿನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. Year on year, quarter on quarter EBIT ಅಲ್ಲಿ ಮೈನಸ್ ಇಂದ ಪ್ಲಸ್ಗೆ ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಮೈನಸ್ ಇಂದ ಪ್ಲಸ್ಗೆ ಬಂದಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಬೇಕಾದ್ರೆ ಅಬ್ಸರ್ವ್ ಮಾಡಬಹುದು. ಸಣ್ಣ ಕಂಪನಿ, 1332 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೆಕ್ಸ್ಟ್ ವೆಬ್ಸೋಲ್ ಎನರ್ಜಿ, ಇದ್ರ ಬಗ್ಗೆ ಕೂಡ ಕೆಲವರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಸೊ ಇದರ ರಿಸಲ್ಟ್ ಅನ್ನು ನೋಡಬಹುದು. ನಂಬರ್ಸ್ ನೋಡಬಹುದು, ಎಷ್ಟು ಸಣ್ಣ ನಂಬರ್ಸ್ ಅಂತ. ಜಸ್ಟ್ 50 ಲಕ್ಷ ಸಣ್ಣ ಕಂಪನಿ, ನಂಬರ್ಸ್ ಕೂಡ ಸಣ್ಣದಾಗಿ ಇರುತ್ತೆ. ಜೊತೆಗೆ ಲಾಸ್ ಅಲ್ಲಿರುವಂತಹ ಕಂಪನಿ ನೀವು ಇಲ್ಲಿ ನೋಡಬಹುದು. ಸೊ ಲಾಸ್ ಅಲ್ಲಿರುವಂತಹ ಕಂಪನಿಗಳನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್. ಬಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ ಇದ್ರ ಬಗ್ಗೆ ಕೂಡ. ಆದ್ರೆ ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಅಂತ ಗ್ರೇಟ್ ನಂಬರ್ಸ್ ಏನಲ್ಲ ಇದನ್ನ ನೋಡಿದ್ರೆ. ನೆಕ್ಸ್ಟ್ ಟಾಟಾ ಟೆಕ್. ಟಾಟಾ ಟೆಕ್ ನ ರಿಸಲ್ಟ್ ಕೂಡ ಗುರುವಾರ ರಿಲೀಸ್ ಆಗಿದೆ. ಸೇಲ್ಸ್ ಅಲ್ಲಿ ನೋಡಬಹುದು, 15% ಜಂಪ್ ಕಂಡು ಬಂದಿದೆ ಇಯರ್ ಆನ್ ಇಯರ್. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಏನಲ್ಲ. 1269ರಿಂದ 1289ಕ್ಕೆ ಹೋಗಿದೆ. ಸ್ಟಿಲ್ ಇಂಪ್ರೂವ್ಮೆಂಟ್ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಕೂಡ year on year, quarter on quarter 15% jump ಕಂಡು ಬಂದಿದೆ ಇಯರ್ ಆನ್ ಇಯರ್. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 148ರಿಂದ 170 ಕೋಟಿಗೆ ಬಂದಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 160 ಇತ್ತು, ಈಗ 170. ಸೊ ಒಳ್ಳೆ performance year on year, quarter on quarter ಎರಡು ಕಡೆ ಕೂಡ ಇದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೆಕ್ಸ್ಟ್ ವಿವಾಂತ ಇಂಡಸ್ಟ್ರೀಸ್. ಮೊನ್ನೆ ತಾನೇ ನಾನು ಈ ಪೆನಿ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಸೊ ಅದರ ರಿಸಲ್ಟ್ ಕೂಡ ರಿಲೀಸ್ ಆಗಿದೆ. ಸೇಲ್ಸ್ ಅಲ್ಲಿ ನೋಡಬಹುದು, 62% ಜಂಪ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆದ್ರೆ ಎಬಿಟ್ ಅಲ್ಲಿ ಡೌನ್ ಫಾಲ್ ಇದೆ. 1 ಕ್ರೋರ್ 34 ಲಕ್ಷಕ್ಕೆ ಇಳಿದಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಆದ್ರೆ ನೆಗೆಟಿವ್ ಆಗಿಲ್ಲ, ಅದೇ ಒಂದು ಪಾಸಿಟಿವ್ ಪಾಯಿಂಟ್ ಅಷ್ಟೇ ಇದರಲ್ಲಿ. ಈಗ ಸಾಕಷ್ಟು ಹೊಸ ಹೊಸ ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುತ್ತೆ. ಇವಿ ನಲ್ಲಿದೆ, ಎಐ ಅಲ್ಲಿ ಕೆಲಸ ಮಾಡುತ್ತೆ, ರೋಬೋಟಿಕ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಈ ರೀತಿ ವೇರಿಯಸ್ ಫ್ಯೂಚರ್ ಇರುವಂತಹ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಬಟ್ ತುಂಬಾನೇ ರಿಸ್ಕಿ ಕಂಪನಿ. ನೋಡಬಹುದು, ಬರೀ 63 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಮೈಕ್ರೋ ಕ್ಯಾಪ್ ಸ್ಟಾಕ್. ಇಲ್ಲಿ ನೀವು ಹೆಚ್ಚು ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಏನಿದ್ರು 500 ಸಾವಿರಕ್ಕೆ ಸೀಮಿತ ಆಗಬೇಕು ನಮ್ಮ ಇನ್ವೆಸ್ಟ್ಮೆಂಟ್. 5 ರೂಪಾಯಿ ಇದೆ ಅಂತ ತಕ್ಷಣ ಸಾವಿರಾರು ಕ್ವಾಂಟಿಟಿ ತಗೊಂಡ್ರೆ ಖಂಡಿತ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ 500 ಸಾವಿರ ರೂಪಾಯಿಯನ್ನ ಇನ್ವೆಸ್ಟ್ ಮಾಡ್ಬೇಕು ಅಷ್ಟೇ ಇಂಥ ಸ್ಟಾಕ್ಗಳಲ್ಲಿ, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕು. ಸೊ ರಿಸಲ್ಟ್ ಬಿಸ್ನೆಸ್ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ಸೊ ನೋಡೋಣ ಇದ್ರ ಬಗ್ಗೆ ಕೂಡ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಶಕ್ತಿ ಪಂಪ್ಸ್. ನಾನು ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, 58% ಜಂಪ್ ಆಗಿದೆ. ಹಾಗೆ ಇಲ್ಲಿ ಅಬ್ಸರ್ವ್ ಮಾಡಬಹುದು, ಕ್ವಾರ್ಟರ್ ಆನ್ ಕ್ವಾರ್ಟರ್ 153, ಈಗ 496. ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಯಾಕೆ ಇನ್ವೆಸ್ಟ್ ಮಾಡುವಾಗ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ಅಂತ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಿಸ್ನೆಸ್ ನೋಡ್ಬೋದು, ಜಸ್ಟ್ 3 ಮಂತ್ಸ್ ಅಲ್ಲಿ 496ಕ್ಕೆ ಹೋಗಿದೆ 153ರಿಂದ. ಹಾಗೆ ಮುಂಚೆ 300 ಮೇಲಿದೆ, ಅದು 153 ಕೆಳಗಿದೆ, 50% ಡೌನ್. ಈಗ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 58% ಅಪ್. ಹಾಗೆ ನಾವು ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರಂತೂ 300% ಅಪ್ ಆಗುತ್ತೆ. ಇನ್ನು ಎಬಿಟ್ ಅಲ್ಲೂ ಕೂಡ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 224% ಜಂಪ್ ಕಂಡು ಬಂದಿದೆ year on year. Quarter on quarter ಕೂಡ ನೋಡಬಹುದು, ಅದಕ್ಕಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಬರುತ್ತೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಷ್ಟೇ, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ. ಸೊ ಈ ಸ್ಟಾಕ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾನು ಹಿಂದೆ ಕೂಡ ಮೆನ್ಷನ್ ಮಾಡಿದ್ದೀನಿ, ಸೋಲಾರ್ ಪಂಪ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಅಯಾನ್ ಎಕ್ಸ್ಚೇಂಜ್. ಸೊ ಅದರ ರಿಸಲ್ಟ್ ಅನ್ನು ನೋಡಬಹುದು. ಸೇಲ್ಸ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ. ಸೊ ಓಕೆ ಅನ್ನೋ ತರದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 8% ಜಂಪ್ ಕಂಡು ಬಂದಿದೆ. ಸೊ ಎರಡು ಕಡೆ ಕೂಡ ಅಂತ ದೊಡ್ಡ ಮಟ್ಟದ ಬದಲಾವಣೆ ಏನಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಇದೆ. ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಎಬಿಟ್ ಅಲ್ಲೂ ಕೂಡ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 13% ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಡೌನ್ ಇದೆ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ಮೆಂಟ್ ಇದೆ, but year on year flat performance ಇದೆ. ನೆಕ್ಸ್ಟ್ ಸೈಯಂಟ್. ಸೈಯಂಟ್ ನ ರಿಸಲ್ಟ್ ಅನ್ನು ನೋಡಬಹುದು, 13% ಅಪ್ ಆಗಿದೆ year on year. Quarter on quarter ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಬಿಟ್ ಅಲ್ಲಿ 15% ಅಪ್ ಆಗಿದೆ, ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ quarter on quarter. Net profit ಅಲ್ಲಿ ಡೌನ್ ಇದೆ quarter on quarter. Year on year ಅಲ್ಲೂ ಕೂಡ ಡೌನ್ ಇದೆ, 150ರಿಂದ 153ಕ್ಕೆ ಇಳಿದಿದೆ. ಸೊ ಇಲ್ಲಿ 12% ಕೊಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಇದು ಕ್ಯಾಲ್ಕುಲೇಷನ್ ಮಿಸ್ ಆಗಿರ್ಬೋದೇನೋ. ನೆಕ್ಸ್ಟ್ ಅದಾನಿ ಪವರ್. ಅದಾನಿ ಪವರ್ ನ ರಿಸಲ್ಟ್ ಅನ್ನು ನೋಡಬಹುದು. 67% ಅಪ್ ಆಗಿದೆ ಕಂಪನಿಯ ರೆವಿನ್ಯೂ ನಲ್ಲಿ. ಆದರೆ quarter on quarter flattish performance ಇದೆ. ಎಬಿಟ್ ಅಲ್ಲಿ 200% ಅಪ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಲ್ಲಿ ಕೂಡ ಸ್ವಲ್ಪ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 8 ಕೋಟಿಯಿಂದ 2700 ಕೋಟಿಗೆ ಹೋಗಿದೆ. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನೆಕ್ಸ್ಟ್ IEX. ತುಂಬಾ ಜನ IEX ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ. ಸೊ IEX ನ ರಿಸಲ್ಟ್ ಅನ್ನು ನೋಡಬಹುದು. 15% ಅಪ್ ಆಗಿದೆ year on year. Quarter on quarter ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ. Quarter on quarter, year on year, net profit ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಓವರ್ ಆಲ್ IEX ನ ರಿಸಲ್ಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನ ನೋಡಿದ್ಮೇಲೆ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ IEX. So ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ವೇದಾಂತ. ವೇದಾಂತದ ನಂಬರ್ಸ್ ಅನ್ನು ನೋಡಬಹುದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. Year on year 4% up ಆಗಿದೆ. ಎಬಿಟ್ ಅಲ್ಲಿ 21% ಅಪ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಲ್ಲೂ ಕೂಡ ಡೌನ್ ಇದೆ. ಇಯರ್ ಆನ್ ಇಯರ್ ಅಪ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಂತೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಮೈನಸ್ ಇಂದ ಪ್ಲಸ್ ಗೆ ಬಂದಿದೆ. ಇಯರ್ ಆನ್ ಇಯರ್ ಫ್ಲಾಟಿಶ್ ಅಥವಾ 1% ಅಪ್ ಅಂತ ತೋರಿಸ್ತಿದೆ. ಇಲ್ಲೂ ಕೂಡ ಅಷ್ಟೇ ಕ್ಯಾಲ್ಕುಲೇಷನ್ ಬದಲಾಗಿದೆ ನೋಡಬಹುದು. 3091ರಿಂದ 2800 ಇಳಿದಿದೆ. ಅದರಲ್ಲಿ ಪ್ಲಸ್ ಅಂತ ತೋರಿಸ್ತದೆ. ಕ್ಯಾಲ್ಕುಲೇಷನ್ ಮಿಸ್ ಆಗಿದೆ, ಡೌನ್ ಇದೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಈ ಸ್ಟಾಕ್ ಅನ್ನ ನಾನು ಅವಾಯ್ಡ್ ಮಾಡ್ತೀನಿ. ಅದಕ್ಕೆ ಕಾರಣ ಕೂಡ ನಾನು ಈಗಾಗಲೇ ಸಾಕಷ್ಟು ಸಲ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದರಲ್ಲಿ ನನಗೆ ಮ್ಯಾನೇಜ್ಮೆಂಟ್ ಮೇಲೆ ಕಾನ್ಫಿಡೆನ್ಸ್ ಇಲ್ಲ. ಸೊ ಆ ಕಾರಣಕ್ಕಾಗಿ ನಾನು ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ತೀನಿ. ತುಂಬಾ ಜನ ಡಿವಿಡೆಂಡ್ ಕಾರಣಕ್ಕೆ ಈ ಸ್ಟಾಕ್ ಅನ್ನ ಪ್ರಿಫರ್ ಮಾಡ್ತಾರೆ. ಬಟ್ ನಾನಂತೂ ಡಿವಿಡೆಂಡ್ ನೋಡಿ ಇನ್ವೆಸ್ಟ್ ಮಾಡೋದಿಲ್ಲ, ಅವಾಯ್ಡ್ ಮಾಡ್ತೀನಿ. Next JSW steel. So ನೋಡಬಹುದು ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ. 7% ಅಪ್ ಆಗಿದೆ year on year. Quarter on quarter down ಇದೆ ರೆವಿನ್ಯೂ ನಲ್ಲಿ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ year on year. Quarter on quarter ಇಲ್ಲೂ ಕೂಡ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಕಾಬ್ರಾ ಎಕ್ಸ್ಟ್ರೂಷನ್. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ನೋಡಬಹುದು. 1400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. EV segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಬಳಸುವಂತ ಬ್ಯಾಟರಿ ಏನಿದೆ, ಬ್ಯಾಟರಿ ಪ್ಯಾಕೇಜ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಸೊ ನಂಬರ್ಸ್ ಅನ್ನ ನೋಡಬಹುದು. ಸೇಲ್ಸ್ ಅಲ್ಲಿ 40% ಡೌನ್ ಫಾಲ್ ಕಂಡು ಬಂದಿದೆ. ಎರಡು ಕಡೆ ಕೂಡ ಡೌನ್ ಇದೆ, year on year, quarter on quarter ಎರಡು ಕಡೆ ಕೂಡ. ಎಬಿಟ್ ಅಲ್ಲಿ 60% ಡೌನ್, ನೆಟ್ ಪ್ರಾಫಿಟ್ ಅಲ್ಲಿ 72% ಡೌನ್. ಇದೇ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇರುವಂತಹ ರಿಸ್ಕ್. ಒಂದ್ಸಲ ಪೀಕ್ ಹೋಗ್ತವೆ, ಇನ್ನೊಂದ್ಸಲ ಬಾಟಮ್ ಆಗಿ ಬಂದ್ಬಿಡ್ತವೆ ಬಿಸ್ನೆಸ್ ವೈಸ್ ಕೂಡ. ಸೊ ಹಾಗಾಗಿನೇ ಸ್ಟಾಕ್ ಗಳಲ್ಲೂ ಕೂಡ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಗೋದು. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರೇ, ಸಾಕಷ್ಟು ಕಂಪನಿಗಳ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಈ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಟ್ ಮಾರ್ಕೆಟ್ ಮಾಡುತ್ತೆ ಅಂತ. ಜೊತೆಗೆ ನೀವು ಯಾವ್ದಾದ್ರು ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅವುಗಳ ಡೀಟೇಲ್ ನಂಬರ್ಸ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.